ಹಲೋ ರೈತ ಮಿತ್ರ, ಹಲೋ ನಮಸ್ತೆ ರೈತ ಮಿತ್ರರೇ, ಎಚ್ ಜಿ ಕೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಹಿರಿಯೂರು ಭಾಗದಲ್ಲಿ ಅಡಿಕೆ ತೋಟದಲ್ಲಿದ್ದೀನಿ. ಸುಮಾರು ನಾಲ್ಕು ಸಾವಿರ ಚಿಲ್ಲರ ಅಡಿಕೆ ಗಿಡಗಳಿದೆ ಇಲ್ಲಿ. ಇವಾಗ ವಾತಾವರಣ ಹೇಗಿದೆ ಅಂತಂದ್ರೆ ಅತಿ ಹೆಚ್ಚು ಮಳೆ ಆಗ್ತಾ ಇದೆ, ಸಾಕಷ್ಟು ಕಡೆ ನೀರು ನಿಂತಿದೆ. ಇವತ್ತಿನ ಚಾಲೆಂಜ್, ಇವತ್ತಿನ ಸಮಸ್ಯೆ ರೈತರು ಫೇಸ್ ಮಾಡ್ತಿರೋದೇನಪ್ಪ ಅಂತಂತಂದ್ರೆ ಅಲ್ಡ್ರಾಪ್ ಆಗೋದಾಗ್ಲಿ ಮತ್ತೆ ಕಾಯಿ ಒಡ್ಕೋದೆಲ್ಲ ತುಂಬಾ ಬರ್ತಾ ಇದೆ. ಅದಕ್ಕೆ ಕಾರಣ ಏನಾಗುತ್ತಪ್ಪ ಅಂತಂದ್ರೆ ಸಮಗ್ರ ಪೋಷಕಾಂಶ ಇಲ್ಲದೆ ಇರೋದು. ಇವಾಗ ಮೋಡ ಕವಿದ ವಾತಾವರಣ ಇದ್ದಾಗ ಸೂರ್ಯನ ಶಾಖ ಇರಲ್ಲ, ಅವಾಗ ಆಹಾರ ಉತ್ಪತ್ತಿ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಸಾಕಷ್ಟು ರೈತರು ಇವತ್ತು ಚಾಲೆಂಜಸ್ ಫೇಸ್ ಏನ್ ಮಾಡ್ತದಪ್ಪ ಅಂದ್ರೆ ಅಲ್ಡಾಪ್ ಆಗಲಿ, ಕಾಯಿ ಸೈಜ್ ಬರದೇ ಇರೋದಿರ್ಲಿ, ಮಿಳ್ಳೆಕಾಯಿ ಆಗೋದು, ಈ ಟೈಪ್ ನಾವು ನೋಡ್ಬೋದು. ಸಾಕಷ್ಟು ಕಡೆ ಅಲ್ಡ್ರಾಪ್ ಕೂಡ ಆಗಿದೆ. ಈ ಟೈಪಲ್ಲಿ ನಮ್ಗೆ ಅಲ್ಡ್ರಾಪ್ ಆದಾಗ ಸಾಕಷ್ಟು ರೈತರಿಗೆ ನೋವಾಗುತ್ತೆ. ಏನಪ್ಪಾ ಅಂದ್ರೆ ಬೆಳೆ ಕನ್ವರ್ಟ್ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಈ ಟೈಪ್ ಕಾಯಿ ಒಡ್ಕ ಇರ್ಬೋದು, ಇವಾಗ ಅಲ್ಡ್ರಾಪ್ ಆಗಿರ್ಬೋದು, ಇಂಥವು ಇವಾಗ ಇದ್ದಾಗ ಇದಕ್ಕೆ ಮಾಡೋದೇನಪ್ಪ ಅಂತಂದ್ರೆ ನಮಗೆ ಬೇಕಾಗಿರೋಂಥ ಪ್ರಾಥಮಿಕ ಪೋಷಕಾಂಶ ಹಾಗೂ ದ್ವಿತೀಯ ಪೋಷಕಾಂಶಗಳಂತ ಸಮಗ್ರವಾಗಿ ನಾವು ಮಿಕ್ಸ್ ಮಾಡಿ ಎಲ್ಲ ಕಾಂಬಿನೇಷನ್ ಕೊಟ್ಟಾಗ ನಾವು ಒಳ್ಳೆ ಇಳುವರಿಯನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇವಾಗ ಅಡಿಕೆ ಬೆಳೆ ಹೇಗಿದೆಯಪ್ಪ ಅಂತಂತಂದ್ರೆ ಇವತ್ತಿನ ಇವಾಗ ಪ್ರೆಸೆಂಟ್ ಇರೋ ಬೆಳೆಗೂ ನಮಗೆ ಯೂಸ್ ಆಗಬೇಕು, ಮುಂದೆ ಬರೋಂಥ ನಮ್ಗೆ ಒಂಬಾಳೆ ಕೂಡ ನಮ್ಗೆ ಹೆಲ್ಪ್ ಆಗ್ತಾ ನಾವು ಈ ಒಂದು ನಾವು ಏನು ಫರ್ಟಿಲಿ ಫರ್ಟಿಗೇಷನ್ ಏನು ಮಾಡ್ತೀವಿ ಅದು ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಇದ್ರೊಳಗೆ ಏನಿರ್ತಪ್ಪ ಅಂದರೆ ಜಿಂಕು, ಬೋರನ್, ಮ್ಯಾಲಬ್ಡಿನಮ್ ಅಂತ ಇದು ದ್ವಿತೀಯ ಪೋಷಕಾಂಶಗಳು ಮತ್ತು ಪ್ರಾಥಮಿಕ ಪೋಷಕಾಂಶಗಳಲ್ಲಿ ನಮ್ಗೆ ಬೇಕಾದಂಥ ಪೊಟ್ಯಾಶ್, ಪ್ರಾಮು ಈ ಟೈಪಲ್ಲಿ ನಮ್ಗೆ ಕೊಡಬೇಕಾಗ್ತದೆ. ಇವಾಗ ಈ ಕೊಡೋದ್ರಿಂದ ಈ ಒಂದು ಸಿಚುವೇಶನಲ್ಲಿ ಬೆಳೆನೂ ಕೂಡ ಕನ್ವರ್ಟ್ ಆಗುತ್ತೆ. ನೆಕ್ಸ್ಟ್ ಬರೋಂಥ ನಮ್ದು ಒಂಬಳೆ ಏನಿರುತ್ತೆ ಅದನ್ನು ತುಂಬ ಚೆನ್ನಾಗಿ ಬರ್ತದೆ. ಮತ್ತು ಗಿಡದ್ದು ಹೆಲ್ತ್ ಕೂಡ ನಾವು ಇಂಪ್ರೂವ್ ಮಾಡ್ತಾ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಇವಾಗ ರೈತರು ಇದಕ್ಕೆ ಸ್ಪಂದಿಸಿ ಅವ್ರ ಬೆಳೆಯನ್ನು ಉಳಿಸ್ಕೊಳ್ಳೋದು ಅವ್ರ ಕೈಯಲ್ಲಿದೆ. ನಮ್ಮ ಸಹಕಾರ ಕೂಡ ನಿಮ್ಮ ಜೊತೆಗಿರುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.